ರುವಂತ ಮಾಜಿ ಸಚಿವರು ಮಾಜಿ ಶಾಸಕರಾದಂತ ನಾಗೇಶ್ ಅಗ್ರೆ ತಾಲೂಕು ಮಾಜಿ ಸಿದ್ದ ಮಾನಪ್ಪ ಅವರೇ ಮೇಲಗಾವಿಯನ್ಕೊಂಡಂತ ಸುಭಾಷ್ ಗೋಸ್ರೆ ಮತ್ತೆ ಆರ್ ಕೆ ಅವರು ಮತ್ತೆ ರಾಜ್ಯ ಎಲ್ಲ ವೇದಿಕೆ ಮುಖಂಡರು ಮತ್ತು ಎಲ್ಲ ಕಂಚಿನ ಕಾರ್ಮಿಕ ಎಲ್ಲ ಆತ್ಮೀಯ ಬಂಧುಗಳು ಇವತ್ತು ಊರ ಭಾರತ ಇವತ್ತು ಆರು ಗಂಟೆಗೆ ಮೊದಲು ಮಾಡಿದ್ರು ಆಮೇಲೆ ಫೋನ್ ಮಾಡಿ ಎಂಟು ಆರು ಗಂಟೆ ನಾವು ಫ್ರೋನ ಬುಕ್ಸ್ ಗಂಟೆ ನಾನು ತಂದೆ ಬಂದು ಲೇಟ್ ಆಗುತ್ತೆ ಅಂದರೆ ಸುಬಲ್ ಪ್ರೋಗ್ರಾಮ್ ಮತ್ತು ಸುಧಾಕರು ಸುತ್ತಮಾರ ಇಲ್ಲೆಲ್ಲ ಬಂದೇಬೇಕು ನಮ್ಮ ಪ್ರೋಗ್ರಾಮ್ ಯಶಸ್ವಿ ಮಾಡ್ಕೊಬೇಕು ಅಂತೇಳಿ ಮತ್ತೆ ಬಂದು ಮತ್ತು ಅದ್ದೂರಿಯಾಗಿ ಗ್ರಾಮದಲ್ಲಿ ಒಳ್ಳೆ ಸೀರಿಯಲ್ ಸಿಗ್ಬೇಕು ಮತ್ತು ಆರ್ಕೆಸ್ಟ್ರಾ ಇದೆ ಫಸ್ಟ್ ಟೈಮು ಆರ್ಕೆಸ್ಟ್ರಾ ಕಿರುವಂತ ಈ ಭಾಗದ ಹೆಚ್ಚಿಗೆ ದಲಿತವಾಗ ಗ್ರಾಮ ಇದು ಇವತ್ತು ಎಲ್ಲರಿಗೂ ನನ್ನ ಜಾತಿಯ ಎಲ್ಲರಿಗೂ ಒಳ್ಳೆಯದಾಗಲಿ ಇವತ್ತು ಮಳೆನೂ ಇಲ್ಲ ಮಳೆ ಬೀದಿ ಪ್ರೋಟ ಮಾಡೋಕ್ಕಾಗ್ತಾ ಇರಲಿಲ್ಲ ಇದೇ ಥರ ವರ್ಷ ವರ್ಷನು ಇದೇ ಥರ ಊರ ಹಬ್ಬ ಆಗಲಿ ಇನ್ನೂ ಹೆಚ್ಚಿಗೆ ಆರ್ಕೆಸ್ಟ್ರೇಟೆ ಮಾಡಿ ಸುಧಾರಣೆ ಹಬ್ಬನು ಇದೇ ಥರ ಮಾಡಬೇಕು ಅಂತೇಳಿ ಇವತ್ತು ನಿಮ್ಮ ಎಲ್ಲರ ಆಶೀರ್ವಾದ ಯಾರಿಗೂ ನಿಂತೋ ಅವರು ಒಂದು ನಾಯಕರಾಗ್ತಾರೆ ನಿಮ್ಮ ಆಶೀರ್ವಾದ ನಮಗೆ ಯಾವತ್ತು ಬೇಕು ಅಂತ ಹೇಳಿ ಕಂಸದ್ರು ಹೋಗಲಿ ನಮ್ಮ ತಾಯಿಗಳ್ರು ಹೋಗ್ರ ನಲ್ಲಿ ಹೆಚ್ಚಿಗೆ ಕಡಿರುವಂಥ ಹೋಗಿ ಇದು ಇದು ಹೋಗುದು ನಿಮ್ಮ ಆಶೀರ್ವಾದ ನನಗೆ ನಿಲ್ಲಬೇಕು ಅಂತ ಹೇಳಿ ಹೋಗ್ತಾ ಇದ್ದೀನಿ ಎಲ್ಲರಿಗೂ ಒಳ್ಳೆಯದಾಗಲಿ ಜೈ ಜೈ